ಮತ್ತೆ ಬಂದ್ಬಿಟ್ಟು ನಮ್ಮ ವೆಂಕಟೇಶ್ ಅಣ್ಣ ಅವರು ಎಲ್ಲ ಬಂದ್ಬಿಟ್ಟು ಇನ್ನೂ ಒಂದು ಏಳೆಂಟು ಜನ ಬಂದರು.
ಇವರೆಲ್ಲ
ಅಣ್ಣ, ಈ ಥರ ಬಂದ್ಬಿಟ್ಟು ನಾವು ನಿಮ್ಮ ನೇತೃತ್ವದಲ್ಲಿ ನಾವೊಂದು ಅಧ್ಯಕ್ಷರಾಗಬೇಕು, ನಿಮ್ಮ ಸಹಾಯ ಬೇಕು ಅಂತಂದರು. ಆವಾಗ ನಮಗೆ ಊರುಕುಂಟೆ ಮಿಟ್ಟೂರಿನಲ್ಲಿ ಒಂದು ಮೂರು ಜನ ನಮ್ಮ ಕಡೆನೂ ಈ ಮೆಂಬರ್ಸು ಅವರೆಲ್ಲ ಇದ್ದರು. ಅದರಲ್ಲಿ ಬಂದು ಮಧ್ಯದಲ್ಲಿ ಮತ್ತು ನಮ್ಮ ಅಮರಣ್ಣ ಬಂದುಬಿಟ್ಟು ಆವತ್ತಿನಿಂದ ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಮ್ಮ ವಿಶ್ವನಾಥಣ್ಣವರು ಇದ್ದಾರೆ. ಮತ್ತು ಬೇಕಾಗಿರೋರು ನನ್ನ ಊರುಕುಂಟೆ ಮಿಟ್ಟೂರು ಅಂತ ಹೇಳಿದ್ರೆ ನನ್ನ ಕಾರ್ಯಕರ್ತರು ಮತ್ತು ಸ್ನೇಹಿತರು, ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ. ಸರಿ ಅಂತ ನಾನು ಒಂದು ಮಾತು ಕೊಟ್ಟೆ ಆವತ್ತು ನಮ್ಮ ವೆಂಕಟೇಶಣ್ಣ ಅವರಿಗೆ, ಸರಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಆವತ್ತು ನಾನು ಹೇಳಿ ಕಳಿಸ್ದೆ. ಅದೇ ಥರನೇ ಪಾಪ ಎಲ್ಲ ಆವತ್ತಿನಿಂದ ಹೋರಾಡಿ ತಿರುಗಿ ಇವತ್ತು ಬಂದುಬಿಟ್ಟು ವೆಂಕಟೇಶಣ್ಣ ವೈಫು ವಸಂತಕ್ಕ ಅವರು ಇವತ್ತು ಊರುಕುಂಟೆ ಮಿಟ್ಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಇನಾಮಿನೇಷನ್ ಮಾಡಿರೋದು. ಇವತ್ತು ಇದೇ ರೀತಿ ಚೆನ್ನಾಗಿ ಬಂದು ಆ ಪಂಚಾಯಿತಿನಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಚೆನ್ನಾಗಿ ಹೆಸರು ತಗೊಂಡು ಬರಬೇಕು ಅಂತ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ರಾಜಣ್ಣ ಅವರು, ಮತ್ತೆ ಬಂದ್ಬಿಟ್ಟು ನಮ್ಮ ವೆಂಕಟೇಶಣ್ಣ ಅವರು ಎಲ್ಲ ಬಂದ್ಬಿಟ್ಟು ಇನ್ನೂ ಒಂದು ಏಳೆಂಟು ಜನ ಬಂದರು.
ಮತ್ತೆ ಬಂದು ಇನ್ನೊಂದು ವಿಷಯ, ನೀಲಕಂಠ ಅಣ್ಣ ಅವರು ಒಂದು ಕಾಲ್ ಮಾಡಿದ್ರು ನಮಗೆ.
ಬಂದು ಅಣ್ಣ, ಈ ಥರ ಬಂದ್ಬಿಟ್ಟು ನಾವು ನಿಮ್ಮ ನೇತೃತ್ವದಲ್ಲಿ ನಾವು ಅಧ್ಯಕ್ಷರಾಗಬೇಕು, ನಿಮ್ಮ ಸಹಾಯ ಬೇಕು ಅಂತಂದರು.
ಕಾಲ್ ಮಾಡಿಬಿಟ್ಟು ನೋಡ್ಪಪ್ಪ ಹಂಗೆ ಅಂತಂದರು. ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಆವಾಗ ನಮಗೆ ಊರುಕುಂಟೆ ಮಿಟ್ಟೂರಿನಲ್ಲಿ ಒಂದು ಮೂರು ಜನ ನಮ್ಮ ಕಡೆನೂ ಈ ಮೆಂಬರ್ಸು ಅವರೆಲ್ಲ ಇದ್ದರು.
ಮತ್ತೆ ಬಂದ್ಬಿಟ್ಟು ನಂದು 6ನೇ ತಾರೀಕು, ಈ ಬರೋ ತಿಂಗಳು 6ನೇ ತಾರೀಕು, ಆಗಸ್ಟು 6ನೇ ತಾರೀಕು ಬರ್ತಡೇ ಇದೆ.
ಅದರಲ್ಲಿ ಬಂದು ಮಧ್ಯದಲ್ಲಿ ಮತ್ತೆ ನಮ್ಮ ಅಮರಣ್ಣ ಬಂದ್ಬಿಟ್ಟು ಆವತ್ತಿನಿಂದ ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಮ್ಮ ವಿಶ್ವನಾಥ್ ಅಣ್ಣವರು ಇದ್ದಾರೆ.
ಇದೇ ನನ್ನ ಗೆಸ್ಟ್ ಹೌಸಲ್ಲಿ ಮಾಡ್ತಾ ಇದ್ದೀನಿ. ನಮ್ಮ ಕಾರ್ಯಕರ್ತರು, ಸ್ನೇಹಿತರು, ಫ್ರೆಂಡ್ಸು ಯಾರೇ ಇರಲಿ ಬಂದು ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ಕಡೆಯಿಂದ ಕಳಕಳಿಯಾಗಿ ನಾನು ಒಂದು ವಿನಂತಿ ಮಾಡ್ತಾ ಇದ್ದೀನಿ.
ಮತ್ತು ಬೇಕಾಗಿರೋರು ನಮ್ಮ ಊರುಕುಂಟೆ ಮಿಟ್ಟೂರು ಅಂತ ಹೇಳಿದ್ರೆ ನನ್ನ ಕಾರ್ಯಕರ್ತರು ಮತ್ತು ಸ್ನೇಹಿತರು, ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ. ಸರಿ ಅಂತ ನಾನೊಂದು ಮಾತು ಕೊಟ್ಟೆ ಆವತ್ತು ನಮ್ಮ ವೆಂಕಟೇಶಣ್ಣ ಅವರಿಗೆ, ಸರಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಆವತ್ತು ನಾನು ಹೇಳಿ ಕಳಿಸಿದೆ.
ಜೈ ಜೈ ಕರ್ನಾಟಕ. ನನಗೆ ಒಂಥರ ಖುಷಿ ಆಗ್ತಾ ಇದೆ.
ಅದೇ ಥರನೇ ಪಾಪ ಎಲ್ಲ ಆವತ್ತಿನಿಂದ ಹೋರಾಡಿ ತಿರುಗಿ ಇವತ್ತು ಬಂದ್ಬಿಟ್ಟು ವೆಂಕಟೇಶಣ್ಣ ವೈಫು ವಸಂತಕ್ಕ ಅವರು ಇವತ್ತು ಊರುಕುಂಟೆ ಮಿಟ್ಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ.
ನಂದೇನಪ್ಪ ಅಂತಂದರೆ ಜನಗಳು ಅಂದ್ಕೊಂಡಿದ್ರು, ಏ ಆರ್ ಅಂಜು ಬಾಸ್ ಬರ್ತಾರೆ ಹೋಗ್ಬಿಡ್ತಾರೆ ಅಂತ. ಯಾಕಂದರೆ ದೊಡ್ಡವ್ರು ಹೇಳಿರೋದು ಏನಂದರೆ, ನಮಗಿದು ಒಂದು ಕರ್ಮಭೂಮಿ ಅಂತ ಹೇಳ್ತಾರೆ. ಕರ್ಮಭೂಮಿ ಅಂತ ಅಂದರೆ ನಾವಿಲ್ಲಿ ಹುಟ್ಟಿದ್ದೀವಿ, ಬೆಳೆದಿದ್ದೀವಿ.
ಅವ್ರಿಗೂ ಇನಾಮಿನೇಷನ್ ಮಾಡಿರೋದು. ಇವತ್ತು ಇದೇ ರೀತಿ ಚೆನ್ನಾಗಿ ಬಂದು ಆ ಪಂಚಾಯಿತಿನಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಚೆನ್ನಾಗಿ ಹೆಸರು ತಗೊಂಡು ಬರಬೇಕು ಅಂತ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಇದೇ ನಮ್ಮ ತಾಲೂಕಿನಲ್ಲಿ ಬಂದು ಗೆಸ್ಟ್ ಹೌಸು ಕಟ್ಕೊಂಡಿದ್ದೀನಿ. ಮತ್ತೆ ಬಂದ್ಬಿಟ್ಟು ಎಲ್ಲ ಇಲ್ಲೇ ನಾನು ಬಿಸ್ನೆಸ್ಸು ಮಾಡ್ತಾ ಇದ್ದೀನಿ. ಅದರಲ್ಲೂ ಬಂದ್ಬಿಟ್ಟು ನನಗೇನಂದರೆ ಊರುಕುಂಟೆ ಮಿಟ್ಟೂರು ಅಂತಂದರೆ ನನಗೆ ಆವತ್ತಿನಿಂದ ಇವತ್ತುವರೆಗೂ ನನಗೆ ಒಳ್ಳೆ ಒಂದು welcome ಮಾಡ್ತಾರೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಸಂತೋಷ ಆಗ್ತಾ ಇದೆ.
ಮತ್ತೆ ಬಂದು ಇನ್ನೊಂದು ವಿಷಯ, ನೀಲಕಂಠ ಅಣ್ಣ ಅವರು ಒಂದು ಕಾಲ್ ಮಾಡಿದ್ರು ನಮಗೆ.
ಇದೇ ಥರ ನಾನು ಮುಂದಕ್ಕೆ ನಮ್ಮ 30 ಪಂಚಾಯಿತಿ ಇದೆ ನಮ್ಮ ತಾಲೂಕಲ್ಲಿ, ಮತ್ತು ಟೌನಲ್ಲಿ ಬಂದು 31 ವಾರ್ಡ್ ಇದೆ.
ಕಾಲ್ ಮಾಡಿಬಿಟ್ಟು ನೋಡ್ಪಪ್ಪ ಹಂಗೆ ಅಂತಂದರು. ಅವ್ರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಯಾರೇ ಬರಲಿ ಆಯಿತಾ, ನನ್ನ ಕಡೆಯಿಂದ ಎನಿ ಟೈಮ್ ಸಪೋರ್ಟು ಹೆಲ್ಪು ಅನ್ನೋದು ಇರುತ್ತೆ.
ಮತ್ತೆ ಬಂದ್ಬಿಟ್ಟು ನಂದು 6ನೇ ತಾರೀಕು, ಈ ಬರೋ ತಿಂಗಳು 6ನೇ ತಾರೀಕು, ಆಗಸ್ಟು.
ತಾರೀಕು ಬರ್ತಡೇ ಇದೆ. ಇದೇ ನನ್ನ ಗೆಸ್ಟ್ ಹೌಸಲ್ಲಿ ಮಾಡ್ತಾ ಇದ್ದೀನಿ.
ಏನು ಇವತ್ತೊಂದು ದಿನ ಊರ್ಕುಂಟೆಮೆಟ್ಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ಮೊದಲು ಒಪ್ಪಂದದಂತೆ ನಮ್ಮ ಮೊದಲನೇದಾಗಿ ವೆಂಕಟೇಶ್ನವರು ಹಣ ಮೊದಲು ನಾವು ಆಯ್ಕೆ ಆಗುವಾಗ 10 ತಿಂಗಳಾದ ಮೇಲೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದೀವಿ.
ಕಾರ್ಯಕರ್ತರು, ಸ್ನೇಹಿತರು, ಫ್ರೆಂಡ್ಸು ಯಾರೇ ಇರಲಿ ಬಂದು ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ಕಡೆಯಿಂದ ಕಳಕಳಿಯಾಗಿ ನಾನು ಒಂದು ವಿನಂತಿ ಮಾಡ್ತಾಯಿದ್ದೀನಿ.
ಬಿಟ್ಟು ವಸಂತ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಲ್ಲದ ಮನಸ್ಸಿಂದಲ್ಲ, ಒಳ್ಳೆ ಮನಸ್ಸಿಂದ ಕೊಟ್ಟಿದ್ದಾರೆ.
ಜೈ ಜೈ ಕರ್ನಾಟಕ. ನನಗೆ ಒಂಥರ ಖುಷಿ ಆಗ್ತಾ ಇದೆ. ಒಂದೇನಪ್ಪ ಅಂತಂದರೆ ಜನ ಅಂದ್ಕೊಂಡಿದ್ರು, ಆರ್ ಅಂಜು ಬಾಸ್ ಬರ್ತಾರೆ ಹೋಗ್ಬಿಡ್ತಾರೆ ಅಂತ.
ಸುಮಾರು ಜನ ಬೇರೆ ಏನೋ ಅಪ್ರಚಾರ ಮಾಡಿದ ಒಲ್ಲದ ಮನಸ್ಸಿಂದ ಕೊಟ್ಟರು ಅಂತ, ಒಳ್ಳೆ ಮನಸ್ಸಿಂದ ಕೊಟ್ಟರು. ಅದೇ ಥರ ನಮ್ಮ ಪಂಚಾಯತಿಯಲ್ಲಿ 11 ಜನ ಸದಸ್ಯರು ಒಟ್ಟುಗೂಡ್ಲಿಕ್ಕೆ ಕಾರಣ ಯಾರಂತ ಮತ್ತೆ ಲಾಸ್ಟಲ್ಲಿ ಹೇಳ್ತೀನಿ.
ಯಾಕಂದರೆ ದೊಡ್ಡವರು ಹೇಳಿರೋದೇನೆಂದರೆ ನಮಗಿದು ಒಂದು ಕರ್ಮಭೂಮಿ ಅಂತ ಹೇಳ್ತಾರೆ. ಕರ್ಮಭೂಮಿ ಅಂತಂದರೆ ನಾವಿಲ್ಲಿ ಹುಟ್ಟಿದ್ದೀವಿ, ಬೆಳೆದಿದ್ದೀವಿ.
11 ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ.
ಇದೇ ನಮ್ಮ ತಾಲೂಕಿನಲ್ಲಿ ಬಂದು ಗೆಸ್ಟ್ ಹೌಸ್ ಕಟ್ಕೊಂಡಿದ್ದೀನಿ.
ಮೊದಲನೇದಾಗಿ ಈ ಬಗ್ಗೆ ನಾನು ಕೊತ್ತೂರು ಮಂಜಣ್ಣವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರ ಸೂಚನೆ ಮೇರೆಗೆ, ಅವ್ರ ಸೂಚನೆ ಕೊಟ್ಟ ಮೇಲೆ ನೀಲಕಂಠಣ್ಣವರು ಮತ್ತು ರಾಜೇಂದ್ರ ಗೌಡರು, ಆದಿನಾರಾಯಣಣ್ಣವರು ಎಲ್ಲ ಕುಂತ್ಕೊಂಡೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ನೀಲಕಂಠಣ್ಣವರು ಆಯ್ತಪ್ಪ ಈಗೇನು ನಾನು ಮಾಡಬೇಕು ಅಂತ ಹೇಳಿದ್ರು.
ಮತ್ತೆ ಬಂದ್ಬಿಟ್ಟು ಎಲ್ಲ ಇಲ್ಲೇ ನಾನು ಬಿಸ್ನೆಸ್ಸು ಮಾಡ್ತಾ ಇದ್ದೀನಿ. ಅದರಲ್ಲೂ ಬಂದ್ಬಿಟ್ಟು ನನಗೇನಂದರೆ ಊರುಕುಂಟೆ ಮೆಟ್ಟೂರು ಅಂತಂದರೆ ನನಗೆ ಆವತ್ತಿನಿಂದ ಇವತ್ತುವರೆಗೂ ನನಗೆ ಒಳ್ಳೆ ಒಂದು welcome ಮಾಡ್ತಾರೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಸಂತೋಷ ಆಗ್ತಾ ಇದೆ. ಇದೇ ಥರ ನಾನು ಮುಂದಕ್ಕೆ ನಮ್ಮ 30 ಪಂಚಾಯಿತಿ ಇದೆ ಈ ತಾಲೂಕಲ್ಲಿ, ಮತ್ತು ಟೌನಲ್ಲಿ ಬಂದು 31 ವಾರ್ಡ್ ಇದೆ.
ಮತ್ತು ನಾನು ಅವತ್ತು ಪ್ರಸ್ತಾಪ ಮಾಡಿದೆ, ಅಂಜು ಬಾಸ್ ಅವ್ರ ಹತ್ರ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವ್ರ ಮುಖಾಂತರ ನಾನು ಈ 10 ವರ್ಷದ ಮೊದಲು ಏನು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಬೇಕು ಅದೇ ಥರ ನಾನು ಮಾಡ್ಕೊಳ್ಬೇಕಾದ್ರೆ ಅವ್ರ ಸಹಕಾರ ಬೇಕು ಅಂತ ಕೇಳಿದೆ.
ಯಾರೇ ಬರಲಿ ಆಯಿತಾ, ನನ್ನ ಕಡೆಯಿಂದ ಎನಿ ಟೈಮ್ ಸಪೋರ್ಟು ಹೆಲ್ಪು ಅನ್ನೋದು ಇದೆ.
ನನ್ನ ಮುಂದೆನೇ ಫೋನ್ ಮಾಡಿ ಹೇಳ್ಬಿಟ್ಟು ಮಂಜಣ್ಣ ಅವರ ಸೂಚನೆ ಮೇರೆಗೆ, ಇವರು ಸಲಹೆ ಮೇರೆಗೆ ಅಂಜು ಬಾಸರು ಅಲ್ಲಿ ಎಂಟ್ರಿ ಆಗಿ ಇವತ್ತಿನ ದಿವಸ ನಮ್ಮ ಊರ್ಕುಂಟೆಮೆಟ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಏನು ಇವತ್ತೊಂದು ದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ಮೊದಲು ಒಪ್ಪಂದದಂತೆ ನಮ್ಮ ಮೊದಲನೇದಾಗಿ ವೆಂಕಟೇಶ್ನವರು ಹಣ ಮೊದಲು ನಾವು ಆಯ್ಕೆ ಆಗುವಾಗ 10 ತಿಂಗಳ ಆದಮೇಲೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ವಿ.
ಅದಕ್ಕೆ ಸಹಕರಿಸಿದ ಅಂಜು ಬಾಸ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಿಟ್ಟು ವಸಂತ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಲ್ಲದ ಮನಸ್ಸಿಂದಲ್ಲ, ಒಳ್ಳೆ ಮನಸ್ಸಿಂದ ಕೊಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ.
ಸುಮಾರು ಜನ ಬೇರೆ ಏನೋ ಅಪ್ರಚಾರ ಮಾಡಿದ್ರು, ಒಲ್ಲದ ಮನಸ್ಸಿಂದ ಕೊಟ್ಟರು, ಒಳ್ಳೆ ಮನಸ್ಸಿಂದ ಕೊಟ್ಟರು.
ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ವತಿಯ ನಮ್ಮ ಕೊತ್ತೂರು ಮಂಜಣ್ಣನವರ ನೇತೃತ್ವದಲ್ಲಿ ಮುಳಬಾಗಿಲು ತಾಲೂಕು ಹುರುಕುಂಟೆ ಮಿತ್ತೂರು ಗ್ರಾಮ ಪಂಚಾಯತಿಯ ಇವತ್ತು ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಒಂದು ಇದಿದ್ದು, ಈ ಒಂದು ಅಧ್ಯಕ್ಷತೆಯನ್ನು ಈ ದಿನ ನಾವು ಅಧ್ಯಕ್ಷ ಎಲ್ಲರ ನಮ್ಮ ಒಂದು ಪಂಚಾಯತಿಯ 11 ಸದಸ್ಯರ ಒಂದು ಸಹಕಾರದಿಂದ ನಾನು ಇವತ್ತು ಒಂದು ಅಧ್ಯಕ್ಷರನ್ನ ಮಾಡಿದ್ದಾರೆ.
ಅದೇ ಥರ ನಮ್ಮ ಪಂಚಾಯತಿಯಲ್ಲಿ 11 ಜನ ಸದಸ್ಯರು ಒಟ್ಟುಗೂಡ್ಲಿಕ್ಕೆ ಕಾರಣ ಯಾರಂತ ಮತ್ತೆ ಲಾಸ್ಟಲ್ಲಿ ಹೇಳ್ತೀನಿ. 11 ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮೊದಲನೇದಾಗಿ ಈ ಬಗ್ಗೆ ನಾನು ಕೊತ್ತೂರು ಮಂಜಣ್ಣವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರ ಸೂಚನೆ ಮೇರೆಗೆ, ಅವ್ರ ಸೂಚನೆ ಕೊಟ್ಟ ಮೇಲೆ ನೀಲಕಂಠಣ್ಣವರು ಮತ್ತು ರಾಜೇಂದ್ರ ಗೌಡರು, ಆದಿನಾರಾಯಣಣ್ಣವರು ಎಲ್ಲ ಕುಂತ್ಕೊಂಡೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ನೀಲಕಂಠಣ್ಣವರು ಆಯ್ತಪ್ಪ ಈಗೇನು ನಾನು ಮಾಡಬೇಕು ಅಂತ ಹೇಳಿದ್ರು.
ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಒಂದು ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋದಕ್ಕೂ ಮುಖಂಡರು ನನಗೆ ಯಾವತ್ತಿಗೆ ತುಂಬ ಇದು ಮಾಡಿದ್ದಾರೆ. ಅವರು ವಿಶ್ವನಾಥ್ ಅಣ್ಣವರು, ಮತ್ತು ಅಂಜುಬಾಸ್ ಅಣ್ಣನವರು, ಮತ್ತು ನಮ್ಮ ಅಂಬರೀಷ್ ಅಣ್ಣನವರು,
ಮತ್ತು ನಾನು ಅವತ್ತು ಪ್ರಸ್ತಾಪ ಮಾಡಿದೆ, ಅಂಜು ಬಾಸ್ ಅವ್ರ ಹತ್ರ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವ್ರ ಮುಖಾಂತರ ನಾನು ಈ 10 ವರ್ಷದ ಮೊದಲು ಏನು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಬೇಕು ಅದೇ ಥರ ನಾನು ಮಾಡ್ಕೊಳ್ಬೇಕಾದ್ರೆ ಅವ್ರ ಸಹಕಾರ ಬೇಕು ಅಂತ ಕೇಳಿದೆ.
ಮತ್ತು ರಾಜಣ್ಣನವರು, ಎಲ್ಲ ನಮ್ಮ ಪಂಚಾಯಿತಿಯ ಸದಸ್ಯರು, ಮುಖಂಡರು ನನಗೆ ನಮ್ಮ ಪಂಚಾಯಿತಿಯ ಒಂದು ಅಭಿವೃದ್ಧಿ ಮಾಡ್ಸೋಕ್ಕೆ ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋಕ್ಕೆ ತುಂಬ ಇದನ್ನು ಮಾಡಿದ್ದಾರೆ.
ನನ್ನ ಮುಂದೆನೇ ಫೋನ್ ಮಾಡಿ ಹೇಳ್ಬಿಟ್ಟು ಮಂಜಣ್ಣ ಅವರ ಸೂಚನೆ ಮೇರೆಗೆ, ಇವರು ಸಲಹೆ ಮೇರೆಗೆ ಅಂಜು ಬಾಸರು ಅಲ್ಲಿ ಎಂಟ್ರಿ ಆಗಿ ಇವತ್ತಿನ ದಿವಸ ನಮ್ಮ ಊರ್ಕುಂಟೆ ಮೆಟ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಪರಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಒಟ್ಟಾರೆ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯಿತಿಯ ಮುಖಂಡರಿಗೂ ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅದಕ್ಕೆ ಸಹಕರಿಸಿದ ಅಂಜು ಬಾಸ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.